ಸರ್ ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಹೆಸರು?
ರವಿ ಪಟೇಲ್ ಸರ್.
ಸರ್ ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಾವು ಕಲಹಳ್ಳಿ ಮಂಡ್ಯದಿಂದ ಬರ್ತೀವಿ.
ಕಲ್ಲಳ್ಳಿ ಮಂಡ್ಯ.
ಹೌದು.
ಸರ್ ಈಗ ನಿಮ್ಮ ಒಂದು ಗೊಂತೆಗೆ ಬಂದೆ. ಸೊ ಇಲ್ಲಿ ಒಂದು ಹೈಲೈಟ್ ಆಗಿ ಒಂದು ಪೋಸ್ಟರ್ ಹೈಲೈಟ್ ಆಗಿದೆ.
ಹಾಂ ಸರ್.
ಸೊ ಒಂದು ಪೋಸ್ಟರ್ ಬಗ್ಗೆ ನಮ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತೀರಾ?
ಖಂಡಿತ ಸರ್.
ಹಾ ಹೇಳಿ ಸರ್.
ಸರ್ ಇದು ಬಂಜೆ ಹಳ್ಳಿಕಾರ್ ಹಸು ತಾಯಿಯಾಗಲಿ ಅಂತನ್ನೋದು ಇದು ಒಂದು ಕಾನ್ಸೆಪ್ಟ್ ಮಾಡಿ ನಾವೇ ಮಾಡಿರುವಂಥದ್ದು.
ಹಾ. ಓಕೆ.
ಇದಕ್ಕೆ ಸಪೋರ್ಟಿಂಗ್ ಆಗಿ ಡಾಕ್ಟರ್ ದರ್ಶನ್ ಅಂತ ಅವರ ಒಂದು ಮಾರ್ಗದರ್ಶನ ಇದೆ. ಅದ್ರ ಜೊತೆಗೆ ನಮ್ಮ ಅವರ ಕೆರಗೋಡು ಅನಂತರಾವು ಅಂತ ಹೇಳಿ, ಅವರು ನೈಸರ್ಗಿಕ ಕೃಷಿಕರು.
ಓಕೆ. ಓಕೆ.
ಸೊ ಅವರ ಒಂದು ಸಪೋರ್ಟಿಂಗ್ ಇದೆ. ಸೊ ಈಗ ನಾವು ಅದನ್ನು ಕೂತು ಚರ್ಚೆ ಮಾಡಿ ನಾವು ಇದನ್ನ ಮಾಡಿದ್ದೀವಿ.
ಓಕೆ. ಓಕೆ.
ಏನು ಅಂತಂದ್ರೆ ಹಸುಗಳು ಸ್ವಲ್ಪ ಒಂದು 8 ವರ್ಷ 10 ವರ್ಷ ಈ ತರ ಆದ ನಂತರ ಏನ್ ಮಾಡ್ತಾರೆ, ಅವು ಕೆಲ್ಸಕ್ಕೂ ಯೋಗ್ಯ ಇಲ್ಲ ಅಂತ ಹೇಳಿ ಕೊಟ್ಬಿಡ್ತಾರೆ, ಕಟಕರು ಮಾರ್ಬಿಡ್ತಾರೆ.
ಕಟಕರು ಮಾರ್ಬಿಡ್ತಾರೆ.
ಅದನ್ನ ಆಕ್ಚುಲಿ ಮಾಡಬಾರ್ದು. ಇವಕ್ಕೆ ನಮ್ಮ ಈಗ ಹಳ್ಳಿಕಾರ ಹಸುಗಳಿಗೆ ಇವತ್ತು ಜೀವಿತಾವಧಿ ಬಂದು 20 ವರ್ಷ, ಬಟ್ 8 ವರ್ಷ 10 ವರ್ಷಕ್ಕೆ ವಯಸ್ಸಾಯ್ತು ಮುದಿಯಾಯ್ತು ಅಂತ ಕೊಡ್ತಾರೆ. ಅವುಗಳಲ್ಲಿ ಸಗಣಿಯಲ್ಲಿ ಬರುವಂತ ಒಂದು ಪ್ರೋಟೀನು, ಭೂಮಿಗೆ ಸಿಗುವಂತ ಸತ್ವ ಸಿಗೋದು, ಹಾ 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 ಅದು ತುಂಬಾ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ.
ಅಂದ್ರೆ ಏನು ನೈಟ್ರೋಜನ್, ಸಾವಯವ
ಭೂಮಿಗೆ ಫಲವತ್ತತೆ ಹೆಚ್ಚಿಸೋದಕ್ಕೆ ಅದ್ರದ್ದು ಗಂಜಲ ಆಗ್ಬೋದು, ಸಗಣಿ ಆಗ್ಬೋದು ಸಹಾಯಕವಾಗಿರುತ್ತೆ. ಆಮೇಲೆ 16 ವರ್ಷ 18 ವರ್ಷ ತನಕನೂ ಆರಾಮಾಗಿ ಕರುಗಳಾಗ್ತವೆ. ಏನೋ ಒಂದು ಪೋಷಕಾಂಶದ ಕೊರತೆಯಿಂದ ಅವುಗಳು ಗರ್ಭ ಧರಿಸೋದಕ್ಕಾಗಲ್ಲ, ಮೊದ್ಲಿಂದ ಅವಕ್ಕೆ ಇದ್ ಮಾಡ್ಸಿರಲ್ಲ ಅಂತ ಅನ್ಕೊಳ್ಳಿ, ಕ್ರಾಸಿಂಗ್ ಮಾಡ್ಸಿರಲ್ಲ ಅಂತ ಅನ್ಕೊಳ್ಳಿ. ಸೊ ಅದನ್ನ ಅದೊಂದು ಕಾರಣಕ್ಕೆ ಅದು ಗರ್ಭ ಕೆಡ್ತಾ ಇಲ್ಲ ಅಂತೇಳಿ ಈ ಕಡಕರಿಗೆ ಕೊಡುವಂತ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಆ ಥರ ಆಗ್ಬಾರ್ದು. ಅದು ಆಗದೆ ಇರೋ ಥರದಲ್ಲಿ ಈ ತರ ವಿಧಾನಗಳು ಕೂಡ ಇದೆ ಅಂತ ಹೇಳಿ ನಾವು ಒಂದು ಅದಕ್ಕೆ ಹಸುನ ತಗೊಂಬಂದು ಹಸು ಆ ಥರ ಅದು ಬಂಜೆ ಹಸು ಅದಕ್ಕೆ ಕರು ಹುಟ್ಟೋದೇ ಇಲ್ಲ ಅಂತೆಲ್ಲ ಹೇಳಿ ಅದನ್ನ ನಾವು ತಂದು ಅದನ್ನ ಒಂದು ಕ್ರಾಸ್ ಚೆಕ್ ಮಾಡಿ ಪ್ರತಿಯೊಂದು ಟ್ರೀಟ್ಮೆಂಟ್ ಮಾಡಿ ಅದರಲ್ಲಿ ಕರು ಹಾಕ್ಸಿದೀವಿ.
ಒಂದಷ್ಟು ಮೆಥಡ್ಸ್. ಹಾ, ಅವೇರ್ನೆಸ್. ಹಾ ಹಾ ಹಾ
ಆ ಹಸುನೇ ಇದು. ನಾವು ಏನು ಫೋಟೋ ಹಾಕಿದೀವಿ ಅದೇ ಹಸು, ಅದು ಲೋಗೋ ಹಾಕಿದೀವಲ್ಲ, ಇದು ಇದಕ್ಕೆ ಗರ್ಭ ಕಟ್ಟಕ್ಕಾಗಲ್ಲ ಅಂತ ಹೇಳಿ ಇದಕ್ಕೆ ಕಸಾಯಖಾನೆ ಕೊಟ್ಟಿದ್ದಂತ ಹಸುನ ತಗೊಬಂದು ಅದಕ್ಕೆ ಗರ್ಭಧರಿಸಿ ಅದು ಕರು ಹಾಕಿರುವಂತದ್ದು, ಅದೇ ಹಸುವನ್ನ ಇಲ್ಲಿ ಲೋಗೋ ಕೊಟ್ಟಿರೋದು.
ಓಕೆ. ಹಾ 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 ಹಾ
ಸೊ ಹಂಗಾಗಿ ನಮ್ಮ ರೈತರಿಗೆ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ.
ಹಾ ಹಾ
ತುಂಬಾ ಒಳ್ಳೊಳ್ಳೆ ಹಸುಗಳನ್ನ ಹೊರಗಡೆ ಕೊಟ್ಬಿಡ್ತಾರೆ, ಕಸಾಯಖಾನೆ ಕೊಟ್ಬಿಡ್ತಾರೆ. ಅದಾಗಬಾರ್ದು ಅಂತೇಳಿ ಅವ್ರಿಗೆ ಒಂದು ಮಾರ್ಗದರ್ಶನ ಕೊಡಬೇಕು, ಒಂದು ಅವೇರ್ನೆಸ್ ಕೊಡ್ಬೇಕಂತೇಳಿ ಇದನ್ನ ಪೋಸ್ಟರ್ನ ಹಾಕಿದ್ದೀವಿ ಸರ್.
ಓಕೆ ಓಕೆ. ನಿಮ್ಮ ಒಂದು ಮೇನ್ ಕಾನ್ಸೆಪ್ಟ್ ಬಂದ್ಬಿಟ್ಟು ಈಗ ಏನು ನಮ್ಮ ಒಂದು ದೇಶದಿಂದ ನಾವು ಗೋಮಾಂಸವನ್ನ ಒಂದು ಏನ್ ರಫ್ತು ಮಾಡ್ತಾ ಇದೀವಿ ಅದನ್ನ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಈಗ ನಮ್ಮ ರೈತರದ್ದು ಕೂಡ ತಪ್ಪಿರುತ್ತೆ.
ಹೌದು
ಏನು ಈಗ ಏಜ್ ಆಯ್ತು, ಈಗ ಬಂಜೆ ಅಂದ್ರೆ ಗೊಡ್ಡಸ ಅಂತ ಹೇಳ್ತೀವಿ ನಾವು.
ಹೌದು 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 ಹೌದು
ಏನು ಈಗ ನಾವು ಹಳ್ಳಿ ಭಾಷೆನಲ್ಲಿ ಗೊಡ್ಡಸ ಅಂತ ಹೇಳ್ತೀವಿ.
ಹೌದು, ಗೊಡ್ಡ, ಹೌದು ಹೌದು
ಈ ಗೊಡ್ಡಸನ ಏನ್ ಮಾಡ್ತೀವಿ ನಾವು, ಕಸಾಯಿಖಾನೆಗೆ ಹೊಡೆದ್ಬಿಡ್ತೀವಿ, ಯೂಸ್ ಇಲ್ಲ ಅಂತ ಅನ್ಬಿಟ್ಟು.
ಹೌದು ಹೌದು ಹೌದು
ಮತ್ತೆ ಈ ಏನು HF Jersey ಆದ್ರೆ ಗಂಡ್ ಕರಗಳನ್ನ ಹೊಡಿತೀವಿ, ಅದು ಕಾಮನ್.
ಹೌದು
ಬಟ್ ನಾಟಿ ಹಸುಗಳಲ್ಲಿ ಗಂಡ್ ಕರ ಆದ್ರೂನು ನಾವು ಅದನ್ನ ಇದಕ್ಕಾದ್ರೂ ಸಾಕ್ಬೋದು, ಯಾವ್ದಕ್ಕೆ ವ್ಯವಸಾಯ ಮಾಡ್ಲಿಕ್ಕಾದ್ರೂ ಸಾಕ್ಬೋದು.
ಹೌದು ಕೆಲಸ, ಹೌದು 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 ಹೌದು
ಬಟ್ ಒಂದಷ್ಟು ಕೇಸಲ್ಲಿ ನೀವು ಹೇಳ್ದಂಗೆ ಗೊಡ್ಡಸುಗಳು ಮರಿ ಹಾಕಲ್ಲ ಅನ್ನೋದು ಒಂದು ಕನ್ಸೆಪ್ಷನ್ ಇವ್ರಿಗಿರುತ್ತೆ, ರೈತರಿಗಿರುತ್ತೆ.
ಕರು ಹಾಕಲ್ಲ ಅಂತ ಹೇಳಿ, ಹೌದು, ಖಂಡಿತ, ಹೌದು ಹೌದು
ಸೊ ಅವ್ರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು ನಾವು.
ಹೌದು, ಡೆಫಿನೆಟ್ಲಿ
ಯಾಕಂದ್ರೆ ಏನು ಕೂಡ ಸಾಧ್ಯ ಅನ್ನೋ ಅಸಾಧ್ಯ ಅನ್ನೋದು ಏನು ಇರೋದಿಲ್ಲ.
ಸರ್. ಇವತ್ತು ಒಂದು ಕಸಾಯಿಖಾನೆಗೆ ಒಂದು ಹಸುನ ಕೊಡ್ತಾರೆ ಅಂತ ಹಬ್ಬಬ್ಬ ಅಂತಂದ್ರೆ ಎಷ್ಟು ಕೊಡ್ಬೋದು ಸರ್?
ಹಾ, ಏನೊಂದು 5,000 ರೂಪಾಯಿ ಕೊಡ್ಬೋದು, ಒಂದ್ 5,000 ರೂಪಾಯಿ.
ಕನಿಷ್ಠ ಪಕ್ಷ ಒಂದ್ 20,000 ಕೊಡ್ತಾರ, 20,000 ಕೊಡ್ತಾರ, 25,000 ಕೊಡ್ತಾರ, ಅಷ್ಟೇ ಅಲ್ವಾ?
ಹಾ ಹಾ ಹಾ
ಅದು ಗರ್ಭ ಧರಿಸೋ ತರ ಮಾಡಿ ಅದ್ರಲ್ಲಿ ಕರು ಹಾಕ್ಸ್ತು ಅಂತ ಪಕ್ಷದಲ್ಲಿ ಒಂದು ಇವತ್ತಿನ ದಿನದಲ್ಲಿ ಇವತ್ತು ಬೆಲೆ ನೀವು ಕೇಳ್ತಾ ಇದ್ದೀರಾ 5 ಲಕ್ಷ, 10 ಲಕ್ಷ, 15 ಲಕ್ಷ ಅಂತೆಲ್ಲ ಇದೆ.
ಹಾ ಹ್ಮ್ ಹ್ಮ್
ಈ ಒಂದು ಸಂದರ್ಭದಲ್ಲಿ ಒಂದು ಗಂಟು ಕರು ಆದ್ರೂ ಹತ್ತತ್ರ 1 ಲಕ್ಷ, ಒಂದು ಹೆಣ್ಣು ಕರು ಆದ್ರೂ 50,000, ಕಮ್ಮಿ ಅಂದ್ರೆ 50,000 ಸಿಗುತ್ತೆ.
ಹೌದು ಹೌದು ಹೌದು.
ನೀವು 20,000ಕ್ಕೆ 20,000, 25,000ಕ್ಕೆಲ್ಲ ಕಸಾಯಿಖಾನೆ ಕೊಟ್ಟು ನೀವು ನಿಮ್ಗೆ ಬರುವಂತ ಇದನ್ನು ಕಳ್ಕೊಂಡು, ಆದಾಯನೂ ಕಳ್ಕೊಂಡು, ನಮ್ಮ ಅದು ಸಂಸ್ಕೃತಿ, ನಮ್ಮ ಪರಂಪರೆ ಇರುವಂತ ಒಂದು ಆ ಒಂದು ತಳಿಯನ್ನ ನಾವು ಏನಕ್ಕೆ ಹಾಳು ಮಾಡ್ಬೇಕು ಅಂತ ಅನ್ನೋದು ನಮ್ಮ ಒಂದು ಕಾನ್ಸೆಪ್ಟ್.
ಸೊ ಹಾ ಹಾ ಒಂದು ಆದಾಯದ ಎಲ್ಲೋ ಒಂದ್ ಕಡೆ ನಾವು ಕಾರಣ ಆಗ್ತೀವಿ. ಹಾ ಹಾ
ಅದ್ರ ಬಗ್ಗೆ ಅವೇರ್ನೆಸ್ ಕೊಡ್ಬೇಕು ಅಂತ ಅನ್ನೋದು ಅಷ್ಟೇ ನಮ್ಗೆ ಒಂದು ಆ ಕಾನ್ಸೆಪ್ಟ್ ಇಂದ ನಾವು ಇದು ಬಂಜೆ ಹಳ್ಳಿಕಾರ್ ಹಸು ತಾಯಿ ಆಗಲಿ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ.
ಓಕೆ, ಒಂದು ಒಳ್ಳೆ ಕಾನ್ಸೆಪ್ಟ್ ಸರ್ ನಿಮ್ ಕಡೆಯಿಂದ.
ಹಾ
ಮತ್ತೆ ಅನಂತರಾವ್ ಅಂತ ಅಂದ್ಬಿಟ್ಟು ಕೆರಗೋಡು, ಸೊ ಅವರು ಕೂಡ ಒಂದು ನೈಸರ್ಗಿಕ ಕೃಷಿನ ಇದ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಅದ್ರ ಜೊತೆಗೆ ಒಂದಷ್ಟು ನಿಮ್ಮ ಸ್ನೇಹಿತರು ಸೇರ್ಕೊಂಡು ಈ ಒಂದು ಒಳ್ಳೆ ಕಾನ್ಸೆಪ್ಟ್ ನ ಒಂದು ಜನಗಳಿಗೆ, ರೈತರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ರ.
ಹಾ ಹೌದು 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 ಹೌದು, ಖಂಡಿತ, ಹೌದು,
ನನ್ಗೂ ಕೂಡ ಖುಷಿ ಆಯ್ತು.
ಖಂಡಿತ sir.
ಮತ್ತೆ ಮುಡುಕ್ತೊರೆನಲ್ಲಿ ಒಂದು ಈ ತರ ಒಂದು ಪೋಸ್ಟ್ಗಳನ್ನ ಹಾಕೊಂಡು, ಯಾಕಂದ್ರೆ ಸುಮಾರು ಜನ ಬರ್ತಾರೆ ಜಾತ್ರೆ ಅಂದ್ರೆ ನೋಡ್ಲಿಕ್ಕೆ.
Thank you sir, thank you. ಹೌದು ಸರ್, ಹಾ
ಈವನ್ ನನ್ಗ್ ಗೊತ್ತಿರೋ ತರ ಹೊರ ರಾಜ್ಯದಿಂದ ಕೂಡ ಬರ್ತಾರೆ, ನಮ್ಮ ರಾಜ್ಯ ಅಲ್ದೇನೆ.
ಹೌದು ಹೌದು ಹೌದು, ಡೆಫಿನೆಟ್ಲಿ
ಸೊ ಅವ್ರಿಗೆ ಕನ್ನಡ ಗೊತ್ತಿಲ್ಲ ಅಂದ್ರೂ ಅಟ್ಲೀಸ್ಟ್ ಏನೋ ಒಂದು ತಿಳ್ಕೊಂಡು, ಬೇರೆಯವ್ರ ಹತ್ರ ತಿಳ್ಕೊಂಡು ಈ ತರನೂ ಒಂದು ಕಾನ್ಸೆಪ್ಟ್ ಇದೆ ಅಂತ ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗುತ್ತೆ.
ಡೆಫಿನೆಟ್ಲಿ ಸರ್, ಹೌದು ಹೌದು ಹೌದು
ಸೊ ಇದರಿಂದ ಎಲ್ಲಾ ರೈತರಿಗೂ ಒಂಥರ ಅನುಕೂಲ ಆಗುತ್ತೆ.
ಹೌದು ಸರ್. ಇದು ನೋಡ್ತಾರೆ, ಸಪೋಸ್ ಏನಾದ್ರು ಡೌಟ್ ಇತ್ತು ಅಂತಂದ್ರೆ ಬಂದು ನಮ್ಮನ್ನ ಕೇಳ್ತಾರೆ.
ಹಾ ಹಾ ನಿಮ್ಮ ಹತ್ರ ಬಂದು ಕೇಳ್ತಾರೆ.
ನಾವು ಕೇಳಿದಾಗ ನಮಗ್ ಗೊತ್ತಿರುವಂತದ್ನ ಅವ್ರಿಗೆ ನಾವು ಅವೇರ್ನೆಸ್ ಕೊಡ್ತೀವಿ.
ಹಾ, ಒಂದು ಮಾಹಿತಿ ಕೊಟ್ಟಾಗ. ಹಾ, ಖಂಡಿತ.
ಅದಕ್ಕೆ ಬೇಕಾದಂತ ಸಂಬಂಧಪಟ್ಟಂತದ್ದು ಅದನ್ನ ನುರಿತ ಡಾಕ್ಟರ್ ಇದ್ದಾರೆ, ಅವ್ರುಗಳಿಗೆ ನಾವು ಅವ್ರ ಜೊತೆ ಕಮ್ಯುನಿಕೇಶನ್ ಮಾಡಿ ಈ ತರ ಪ್ರಾಬ್ಲಮ್ ಇದೆ ಅಂತ ಅವ್ರಿಗೆ ಹೇಳಿದಾಗ at least ಆ ಥರದ್ದು ಪ್ರಾಬ್ಲಮ್ ಸಾಲ್ವ್ ಆಗಿರೋದು ತುಂಬಾ ಇದೆ, ತುಂಬಾ ಇದೆ.
ಹಾ, okay okay ಓಕೆ
ನಮ್ಗೆ ನಾವು ಫೋನ್ ಮಾಡಿ ಮಾತಾಡಿದಾಗ ನಮ್ಗೆ ರೆಸ್ಪಾನ್ಸ್ ಮಾಡುವಂತ ವೆಟರ್ನರಿ ಡಾಕ್ಟರ್ಸ್ ಇದ್ದಾರೆ. ಯಾಕೆ ಅಂತಂದ್ರೆ ನಾವು ಈ ತರ ಮಾಡ್ತಾ ಇದೀವಿ ಅಂತ ಗೊತ್ತಿರೋದ್ರಿಂದ ಅವರು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
okay okay okay
so ಆ ಥರ ಹೆಲ್ಪ್ ಅಂದ್ರೆ ರೈತರು ಆ ಥರ ಏನಾದ್ರು ಪ್ರಾಬ್ಲಮ್ ಅಂತ ಹೇಳಿದಾಗ ಆ ಕೇಳಿ ನಾವು ಅದನ್ನ ರೆಸ್ಪಾನ್ಸ್ ಮಾಡ್ತಾ ಇದೀವಿ ಸರ್.
ಓಕೆ, ಖಂಡಿತ. ಈಗ ಅಕಸ್ಮಾತ್ ಏನಾದ್ರು ರೈತರಿಗೆ ಈ ತರ ಏನು ಗೊಡ್ಡಸ ಅಂತ ಏನು ನಾವು ಅವರು ಕಸಾಯಿ ಖಾನೆ ಮಾರೋಕ್ಕಿಂತ ಮುಂಚೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದು ಅವ್ರಿಗೆ ಒಂದು ಸೊಲ್ಯೂಷನ್ ಕೊಡ್ತೀರಲ್ವಾ ಸರ್?
ಹ್ಮ್ ಹ್ಮ್ ಹೌದು, ಹಾ ಖಂಡಿತ ಸರ್, ಖಂಡಿತ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ ಸರ್ ಹಂಗೇನೆ?
ಯಾಕೆಂತಂದ್ರೆ ಅದೊಂದು ಸರ್, ನನ್ನ ನಂಬರ್ 9964182539.
ಓಕೆ ಸರ್, ತುಂಬಾ ಧನ್ಯವಾದಗಳು. ಇದ್ರ ಜೊತೆಗೆ ನಿಮ್ಮ ಒಂದು ಗೊಂತೆಲ್ ನಾನು ನೋಡ್ತಾ ಇದ್ದೆ, ಸುಮಾರು ಜನ ರೈತರು ಬಂದ್ಬಿಟ್ಟು ಒಂದು ಇದನ್ನ ನೋಡ್ಲಿಕ್ಕೆ ಬರ್ತಾ ಇದ್ರು.
Thanks sir. ಹಾಂ ಸರ್.
ಅಂದ್ರೆ ಏನು ನಿಮ್ಮ ಒಂದು ಹಳ್ಳಿಕಾರ್ ಪ್ರೀತಿ ಏನಿದೆ ಅದನ್ನ ನೋಡ್ಲಿಕ್ಕೆ ಬರ್ತಾ ಇದ್ರು.
<laughs> ಹಾಂ ಸರ್.
ನನ್ಗೂ ಕೂಡ ಖುಷಿ ಆಯ್ತು.
ಹಾಂ
ಅದ್ರ ಜೊತೆಗೆ ನೀವು ಹಲವಾರು ಒಂದು ಬೋರ್ಡ್ಗಳನ್ನೆಲ್ಲ ಹಾಕಿದ್ದೀರಾ.
ಹಾಂ ಸರ್.
ಬಂಡೂರು ಕುರಿ ಅಂದ್ರೆ ಈಗ ನಮ್ಮ ಮಂಡ್ಯ ಜಿಲ್ಲೆಯ ಏನೋ ಒಂದು ಹೆಮ್ಮೆಯ ಬ್ರೀಡ್ ಅಂತಾನೆ ಹೇಳ್ಬೋದು ಅದನ್ನ.
ಅದು ಇನ್ಫಾರ್ಮೇಶನ್ ಸರ್. ಹೌದು ಹೌದು ಸರ್, ಹೌದು.
ಸೊ ಮಂಡ್ಯ ಜಿಲ್ಲೆ ಬರೀ ಹಳ್ಳಿಕಾರ್ಗೆ ಅಂತಲ್ಲ, ಇವನ್ ಬಂಡೂರ್ ಕುರಿಗೂ ಕೂಡ ಫೇಮಸ್.
ಬಂಡೂರು ಕೂಡ ಹೌದು ಹೌದು, ಡೆಫಿನೆಟ್ಲಿ ಸರ್.
ಅದ್ರ ಜೊತೆಗೆ ನೀವು ಏನು ಬಂಜೆ ಹಳ್ಳಿಕಾರ್ ಹಸು ತಾಯಿ ಆಗ್ಲಿ ಅನ್ನೋದು ಒಂದು ಕಾನ್ಸೆಪ್ಟ್ ಏನಿದೆ ಎಲ್ಲ ನನಗೂ ಕೂಡ ತುಂಬಾ ಖುಷಿ ಆಯ್ತು.
ಹಾಂ, ಹಸು ತಾಯಿ, ಹೌದು. ಹಾಂ
ಯಾಕಂದ್ರೆ ಪರ್ಸ್ನಲಿ ನಾವು ಗೋಮಾಂಸ ರಫ್ತು ಮಾಡೋದ್ರಲ್ಲಿ 4ನೇ ಸ್ಥಾನದಲ್ಲಿ ಇದ್ದೀವಿ ಅಂತ ಕೇಳಿದ್ವಿ.
ಹಾಂ, ಹೌದು ಹೌದು.
ಸೊ ಎಲ್ಲ ರೈತರು ಈಗ ಗೊಡ್ಡು ಹಸುಗಳನ್ನ ಏನ್ ಮಾಡ್ತಾರೆ ಅಂತಂದ್ರೆ ಕಸಾಯಿಖಾನೆಗೆ ಕೊಡೋದು.
ಕಸಾಯಖಾನೆಗೆ ಕೊಡ್ತಾರೆ.
ಯಾರು ಕೂಡ ಅಲ್ಲೇ ಇಟ್ಕೊಂಡು ಸಾಕಲ್ಲ.
ಹೌದು, ಇಟ್ಕೊಳ್ಳೋದಿಲ್ಲ ಇಟ್ಕೊಳ್ಳೋದಿಲ್ಲ.
ಒಂದಷ್ಟು ಜನ ಸಾಕ್ಬೋದು, ಇಲ್ಲ ಅಂತಲ್ಲ, ಬಟ್ ಮೋಸ್ಟ್ ಪ್ರಾಬಬಲಿ ಇದೇ ತರ ಮಾಡೋದು.
ಹೌದು ಹೌದು ಹೌದು,
ಬಟ್ ಅವ್ರಿಗೆ ಒಂದು ಇದೊಂಥರ ವರದಾನ ಅಂತಾನೆ ಹೇಳ್ಬೋದು. ಒಂದು
ಖಂಡಿತ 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 ಸರ್. ಒಂದು ಪ್ರೊಸೀಜರ್ ಇದೆ, ಈಗ ಒಂದು ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ನ ಫಾಲೋ ಮಾಡಬೇಕು.
ಸಾಯ್ತಾರವ್ರಿಗೆ ಒಂದು ಅಮೃತ ಕೊಟ್ಟಂಗೆ. ಹಾ ಹಾ
ಆ ಪ್ರೊಸೀಜರ್ ಏನಿದೆ ಅಂತ ಅನ್ನೋದು ಸಪೋಸ್ ಅವ್ರಿಗೆ ಗೊತ್ತಿರಲ್ಲ, ನಮ್ಗೆ ಕೇಳಿದಾಗ ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳಿ ನಾವು ಪರ್ಟಿಕ್ಯುಲರ್ಲಿ ನಾವು ಅದನ್ನ ಹೇಳ್ತೀವಿ. ಅದೇ ಇಂಜೆಕ್ಷನ್ ಹಾಕ್ಬೇಕು, ಇಂಥ ಟೈಮ್ಗೆ ಹಾಕ್ಬೇಕು, ಹೀಗೆ ಮಾಡಬೇಕು ಅಂತ ಅನ್ನೋದೊಂದು ಒಂದು ರೂಲ್ ಇದೆ. ಆ ರೂಲ್ನ ನಾವು ಹೇಳ್ತೀವಿ.
ಓಕೆ,
ಅಂದ್ರೆ ನಾವು ಅಂದ್ರೆ ನಾನು ಅಂತ ಹೇಳ್ತಾ ಇಲ್ಲ,
ಒಂದು ಟೀಮ್ ಇದೆ ನಿಮ್ದು, ಒಂದು ಟೀಮ್ ಇದೆ.
ಆ ಒಂದು ಟೀಮ್ ಇದೆ, ಅದ್ರದ್ದು ಕಂಡೀಷನ್ ನೋಡ್ಕೊಂಡು ಅದನ್ನ ಹೇಳ್ತೀವಿ.
ಹಾ,
ಅದನ್ನ ಫಾಲೋ ಮಾಡ್ತು ಅಂತಂತಂದ್ರೆ ಸಕ್ಸಸ್ ಆದ್ರೆ ಒಂದು ಅಟ್ಲೀಸ್ಟ್ ಒಂದು 8-10 ಸಕ್ಸಸ್ ಆಯ್ತು ಅಂತಂದ್ರೆ ನಾವು ಅಲ್ಲಿ ನಾವು ಸಕ್ಸೀಡ್ ಮಾಡ್ದಾಗೆ ಅಲ್ವಾ ಸರ್.
ಅಲ್ಲಿ ಒಂದು ಎಂಟು ಹಸುಗಳನ್ನ ನಾವು ಉಳಿಸ್ದಂಗ ಆಗತ್ತೆ.
ಈಗ ಆಲ್ರೆಡಿ ನಾವು ಸಕ್ಸಸ್ ಆಗಿದೀವಿ, ಅದನ್ನ ನಾವು ನಮ್ಮ ಕಣ್ಣೆದುರುಗಡೆ ಇದೆ.
ಓಕೆ
ಸೊ ಹಂಗಾಗಿ ಅದನ್ನ ಬೇಸ್ ಇಟ್ಕೊಂಡು ನಾವು ಇದನ್ನ ಮಾಡ್ತಾ ಇದೀವಿ ಸರ್. ಅದ್ರ ಜೊತೆಗೆ ಮನೆಗೆ ಇದೊಂದು ತೋರಿಸಿ ಸರ್, ಮನೆಗೊಂದು ಹಳ್ಳಿಕಾರ ಹಸು, ಊರಿಗೊಂದು ಹಳ್ಳಿಕಾರ ಹೋರಿ ಅಂತೇಳಿ.
ಓಕೆ,
ಇದು ನಮ್ದು ಕಾನ್ಸೆಪ್ಟ್. ಏನಂತಂದ್ರೆ ಪ್ರತಿಯೊಬ್ಬ ರೈತರ ಮನೆಯಲ್ಲೂ ಒಂದೊಂದು ಈಗ ಎಲ್ಲ ಜರ್ಸಿ, ಜರ್ಮನ್, HF ಈ ತರ ವಿದೇಶಿ ತಳಿಗಳನ್ನ ಇಟ್ಕೊಂಡು ಈಗ ಹೈನುಗಾರಿಕೆ ಮಾಡ್ತಾ ಇದ್ದಾರೆ.
ಹಾ ಹಾ,
ಅದಲ್ಲಿ ಕೆಲವೊಬ್ರು ಸಕ್ಸಸ್ ಆಗಿರೋರು ಇದ್ದಾರೆ, ಫೇಲ್ಯೂರ್ ಆಗಿರೋರು ಇದ್ದಾರೆ. ಬಟ್ ಏನಂತಂದ್ರೆ ಬರೀ ಅದನ್ನ ಕಟ್ಕೊಂಡು ನಮ್ಮ ದೇಸಿ ಬ್ರೀಡ್ಸ್ ಏನಿದಾವೆ ಅದನ್ನ ಬಿಡೋದು ಬೇಡ ಖಂಡಿತವಾಗ್ಲೂ.
ಅದನ್ನ
ಅದ್ರ ಜೊತೆಗೆ ನಮ್ಮ ಹಳ್ಳಿಕಾರ್ನು ಒಂದು ಹೌದು ಖಂಡಿತ ಒಂದು ಹಸು ಇಟ್ಕೊಳ್ಳಿ, ಊರಿಗೊಂದು ಬಿತ್ತನೆ ಹೋರಿ ಅಂತ ಅನಿಸಿದಾಗ ಒಂದು ಊರಲ್ಲಿ ಒಂದು 100 ಹಸು ಸಿಕ್ಕಿದ್ರೆ ಒಂದು ಬಿತ್ತನೆ ಹೋರಿ ಖಂಡಿತ ಸಾಕು.
ಇದನ್ನು ಸಾಕಿ ಒಂದು ತಳಿ ಅಭಿವೃದ್ಧಿ ಮಾಡ್ಲಿ.
ಸೊ ಇದೊಂದು ನಮ್ದೊಂದು ಸ್ಲೋಗನ್ ಇದೆ, ಮನೆಗೊಂದು ಹಳ್ಳಿಕಾರ ಹಸು, ಊರಿಗೊಂದು ಹಳ್ಳಿಕಾರ ಹೋರಿ ಅಂತೇಳಿ. ಸೊ ಹಂಗಾಗಿ ಅದನ್ನ ಫಾಲೋ ಮಾಡ್ತು ಅಂದ್ರೆ ಖಂಡಿತವಾಗ್ಲೂ ಇದನ್ನ ಮುಂದಿನ ಪೀಳಿಗೆಗೆ ನಾವು ಅದನ್ನ ಕಂಟಿನ್ಯೂ ಮಾಡೋಕೆ ನೆಕ್ಸ್ಟ್ ಜನರೇಷನ್ಗೆ ನಾವು ಒಂದು ಒಳ್ಳೆ ಮಾಹಿತಿ ಜೊತೆಗೆ ಒಂದು ಒಳ್ಳೆ ಬ್ರೀಡ್ನ ಉಳಿಸ್ಕೊಡೋದಕ್ಕೆ ಒಂದು ಸಣ್ಣದೊಂದು ಪ್ರಯತ್ನ ಮಾಡ್ತಾ ಇದೀವಿ ಸರ್.
ಓಕೆ ಸರ್, ಒಂದು ಓಕೆ ಸರ್, ನಿಮ್ಮ ಒಂದು ಪ್ರಯತ್ನಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ.
ಹಾಂ sir, thanks sir, thanks sir.
ಹಾಗೆ ನೋಡ್ತಾ ಇರ್ತಕ್ಕಂಥ ರೈತರು ಏನಿದ್ದಾರೆ, ಸೊ ಇಲ್ಲಿ ಇವರ ಒಂದು ಕಾನ್ಸೆಪ್ಟ್ ನಿಮ್ಗೆ ಗೊತ್ತಾಗ್ತಲ್ವಾ, ಬಂಜೆ ಹಳ್ಳಿಕಾರ್ ಹಸು ತಾಯಿಯಾಗಲಿ.
ಹಾಂ
ಸೊ ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಏನು ಗೊಡ್ಡಸ್ ಅಂತ ಏನಿರುತ್ತೆ, ಸೊ ಆ ಒಂದು ಗೊಡ್ಡಸುಗೆ ಇವರ ಒಂದು ಮಾರ್ಗದರ್ಶನ ಅಂದ್ರೆ ಅವರು ರವಿ ಪಾಟೀಲ್ ಅವರು ನಂದೇ ಅಂತ ಏನ್ ಹೇಳ್ತಿಲ್ಲ, ಅವ್ರದ್ದು ಒಂದು ಟೀಮ್ ಇದೆ, ಸ್ಪೆಸಿಫಿಕ್ ಟೀಮ್ ಇದೆ. ಅದ್ರ ಜೊತೆಗೆ ವೆಟರ್ನರಿ ಡಾಕ್ಟರ್ಸ್ ಸಪೋರ್ಟ್ ಕೂಡ ಇರುತ್ತೆ.
ಖಂಡಿತ.
ಸೊ ಅದನ್ನ ಫಾಲೋ ಮಾಡಿದ್ರೆ ಖಂಡಿತ ರೈತರಿಗೆ ಒಂದು ಉಪಯೋಗ ಆಗುತ್ತೆ. 100ಕ್ಕೆ ಒಂದು 80 ಭಾಗನಾದ್ರೂ ಸಕ್ಸಸ್ ಆದ್ರೆ ನಾವು 80 ಹಸುಗಳನ್ನ ಉಳಿಸಿದಷ್ಟು ಪುಣ್ಯ ನಮಗ್ ಸಿಗುತ್ತೆ.
Definitely sir.
So ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ನ ಫಾಲೋ ಮಾಡಿ ಅಂತ ಎಲ್ಲ ರೈತರಿಗೂ ಕೂಡ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದೀನಿ. ಧನ್ಯವಾದಗಳು sir.
Thank you sir.